ತಾಯಿ ಭುವನೇಶ್ವರಿಗೆ, ನಾರಾಯಣಗೌಡರಿಗೆ, ರಾಘವೇಂದ್ರ ಸರ್ಗೆ, ಮುರಳಿ ಸರ್ಗೆ, ಶ್ರೀನಿವಾಸ್ ಸರ್ಗೆ.
ಬಂಧುಗಳೇ, ಈಗಾಗಲೇ ನಮ್ಮ ಜಿಲ್ಲಾಧ್ಯಕ್ಷರು ನಾಡು ನುಡಿ ಜಲ ಭಾಷೆ ಬಗ್ಗೆ ಎಲ್ಲ ತಿಳಿಸ್ಕೊಟ್ಟಿದ್ದಾರೆ. ಆದ್ರೆ ಹೆಚ್ಚಾಗಿ ನಾನೇನು ಮಾತಾಡೋದಕ್ಕೆ ಹೋಗೋದಿಲ್ಲ. ಈಗಾಗಲೇ ನಮ್ಮ ತಾಲೂಕಲ್ಲಿ ಕೆಲವು ಸಮಸ್ಯೆಗಳು ಹೆಚ್ಚಾಗಿರೋದ್ರಿಂದ ನಾನು ಸ್ವಲ್ಪ ಒಂದೆರಡು ಮಾತುಗಳನ್ನ ಮಾತಾಡಿ ನನ್ನ ಭಾಷಣೆಯನ್ನು ಮುಗಿಸ್ತೀನಿ. ನಮ್ಮ ಮಾಲೂರು ತಾಲೂಕಲ್ಲಿ ಈಗ ಏನಾಗಿದೆ ಅಂದ್ರೆ, ಖಾಸಗಿ ಕಂಪನಿಗಳು ಹೆಚ್ಚಾಗಿರೋದ್ರಿಂದ ಎಲ್ಲಾ ಕಂಪನಿಗಳಲ್ಲೂ ಹಿಂದಿ ಮತ್ತು ತಮಿಳು, ತೆಲುಗು ಹೆಚ್ಚಾಗಿ ಕೆಲಸ ಮಾಡ್ತಾ ಇದ್ದಾರೆ. ನಮ್ಮ ಕನ್ನಡಿಗರಿಗೆ ಕೆಲಸ ಕೂಡ ಯಾರು ಕೊಡ್ತಾ ಇಲ್ಲ. ಕನ್ನಡಿಗರೇನಾದ್ರೂ ಕೆಲಸ ಕೇಳಕ್ ಹೋದ್ರೆ ಕನ್ನಡಿಗರಿಗೆ ಕೆಲಸ ಕೊಡ್ತಾ ಇಲ್ಲ. ಆದ್ರೆ ಬೇರೆ ರಾಜ್ಯದಿಂದ ಬಂದಂತಕ್ಕಂತ ಎಷ್ಟೇ ಜನ ಬಂದ್ರು ಕೂಡ ಈ ಕಂಪನಿಗಳಲ್ಲಿ ಕೆಲಸನ ಕೊಡ್ತಾ ಇದ್ದಾರೆ. ನಮ್ಮ ಕನ್ನಡಿಗರಿಗೆ ಏನಾದ್ರೂ ತೊಂದರೆ ಆದ್ರೆ ನಾವೇನಾದ್ರೂ ಆ ಕಂಪನಿ ಹತ್ರ ಹೋಗಿ ಯಾರಾದ್ರೂ HR ಯಾರಾದ್ರೂ ಯಾರಿದ್ದಾರೆ, ಮ್ಯಾನೇಜ್ಮೆಂಟ್ ಯಾರಿದ್ದಾರೆ ಅಂತ ಕೇಳಿದ್ರೆ ನನಗೆ ಕನ್ನಡ ಬರೋದಿಲ್ಲ ಅಂತ ಹೇಳ್ತಾ ಇದಾರೆ. ಆ ಪರಿಸ್ಥಿತಿ ನಮ್ಮ ಮಾಲೂರು ತಾಲೂಕಿನಲ್ಲಿ ಆಗಿದೆ. ನಾವು ಸಹ ಸಾಕಷ್ಟು ಹೋರಾಟಗಳನ್ನ ಮಾಡ್ಕೊ ಬರ್ತಾ ಇದ್ದೀವಿ. ಆದ್ರೆ ನಾವು ಒಬ್ಬರೇ ಹೋರಾಟಗಳು ಮಾಡ್ಕೊಂಡು ಬಂದ್ರೆ ಆಗೋದಿಲ್ಲ. ಕರ್ನಾಟಕ ರಕ್ಷಣಾ ವೇದಿಕೆ ಜೊತೆಯಲ್ಲಿ ನೀವೆಲ್ಲ ಕಾರ್ಯಕರ್ತರಾಗಿ ನಮ್ಮ ಜೊತೆನಲ್ಲಿ ನಿಂತಾಗ ಮಾತ್ರ ಅವರನ್ನ ಓಡಿಸಿ ನಮ್ಮ ಕನ್ನಡಿಗರಿಗೆ ಅಲ್ಲಿ ಒಂದು ಕೆಲಸ ಕೊಡೋದಕ್ಕೆ ಅವಕಾಶ ಮಾಡ್ಕೊಡೋದಕ್ಕೆ ನಾವು ಸಹ ಪ್ರತಿ ದಿನ ಪ್ರತಿ ಯಾವುದೇ ಕ್ಷಣದಲ್ಲಿ ನೀವು ಕರೆದ್ರು ಕೂಡ ನಿಮ್ ಜೊತೆನಲ್ಲಿ ನಾನು ಇರ್ತೀನಿ. ಯಾವುದೇ ಒಂದು ಕೆಲಸ ಆಗಿರ್ಬೋದು, ಕಂಪನಿಗಳಲ್ಲಿ ಯಾವುದೇ ತೊಂದರೆ ಆಗಿರ್ಬೋದು, ಮತ್ತೆ ನಮ್ಮ ರೈತರ ಸಮಸ್ಯೆಗಳು ಬಂದಾಗ ಯಾವುದೇ ಸಮಸ್ಯೆ ಆದರೂ ಕೂಡ ಸಹ ನಾವು ಕರ್ನಾಟಕ ರಕ್ಷಣಾ ವೇದಿಕೆ ಎಲ್ಲಾ ಕಾರ್ಯಕರ್ತರು ನಮ್ಮ ಅಣ್ಣ ತಮ್ಮದ್ರ ಜೊತೆ ನಾವು ಇರ್ತೀವಿ. ಮತ್ತೆ ಇನ್ನೊಂದು ಏನಾಗಿದೆ ಅಂದ್ರೆ, ಈಗಾಗಲೇ ನಮ್ಮ ಮಾಲೂರು ತಾಲೂಕಿನಲ್ಲಿ ಅತಿ ಹೆಚ್ಚು ಕಾರ್ಖಾನೆಗಳು ಬಂದಿದೆ. ಮತ್ತೆ ಅತಿ ಹೆಚ್ಚು ಈಗ ಜಮೀನುಗಳನ್ನಲ್ಲೇ ಜಮೀನುಗಳು ಬೆಲೆ ಬಾಳ್ತಕ್ಕಂತ ಜಮೀನು ಇರೋದ್ರಿಂದ ಎಲ್ಲಾ ಕಡೆ ಇರ್ತಕ್ಕಂತ ಹೊರ ರಾಜ್ಯದ ಬಿಲ್ಡರ್ಗಳು ಬಂದು ಇಲ್ಲಿ ನಮ್ಮ ರೈತರಿಗೆ ಮೋಸ ಮಾಡ್ತಕ್ಕಂತ ಕೆಲಸನ ಅತಿ ಹೆಚ್ಚಾಗಿ ನಡೀತಾ ಇದೆ. ಆದ್ರೆ ಈಗಾಗಲೇ ನಾವು ಅದ್ರ ಬಗ್ಗೆ ಧ್ವನಿ ಕೂಡ ಎತ್ತಿದ್ದೀವಿ. ನಮ್ಮ ಮಾನ್ಯ ತಹಸೀಲ್ದಾರ್ ಹತ್ರ ಕೂಡ ಸಹ ನಾವು ಮಾತಾಡಿದೀವಿ. ಈ ತರ ನೀವು ಮಾಡ್ತಾ ಇದ್ದೀರಲ್ಲ ಸರಿನಾ ಅಂತ ಕೇಳಿದಾಗ ನಮ್ಮ ತಹಸೀಲ್ದಾರ್ ಇಲ್ಲ, ನಾವು ಯಾವ್ದು ಮಾಡ್ಲಿಲ್ಲ, ನಾವು ಯಾವ್ದು ಆ ತರ ಮಾಡ್ತಿಲ್ಲ ಅಂತ ಹೇಳ್ತಾ ಇದ್ದಾರೆ. ನಮ್ಮ ಸಾರ್ವಜನಿಕರಾಗಿ ನಮ್ಮ ರೈತರು ಏನಾದ್ರೂ ಒಂದು ಯಾವುದೇ ಒಂದು ಪಂಚಾಯತಿ ಆಫೀಸುಗಳು ಮತ್ತು ತಾಲೂಕು ಆಫೀಸು ಯಾವುದೇ ಒಂದು ಆಫೀಸ್ ಹೋದ್ರೆ ಗನ 6 ತಿಂಗಳಾದ್ರೂ ಕೂಡ ಅವ್ರ ಚಪ್ಪಲಿ ಸಮೀಪ ಅವ್ರದ್ದು ಸಹ ಅವ್ರು ಓಡಾಡಿದ್ರು ಕೂಡ ಅವ್ರ ಕೆಲಸಗಳು ಆಗ್ತಾ ಇಲ್ಲ. ಆದ್ರೆ ಬಿಲ್ಡರ್ಗಳು ಕೂಡ ಯಾವುದೇ ಒಂದು ದಿನಕ್ಕೆ ಆ ಕೆಲಸನ ಮಾಡ್ಕೊಂಡ್ ಬರ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಈಗಾಗ್ಲೇ ಏನಾಗ್ಬಿಟ್ಟಿದೆ ಅಂದ್ರೆ, ನಮ್ಮ ಮಾಲೂರಿನಲ್ಲಿ ಯಾವುದೇ ಜಮೀನನ್ನ ಇದ್ರೆಗನ ಅದು ರೈತರೇನಾದ್ರೂ 53 57 ಸರ್ವೆ ಇದೇನಾದ್ರೂ ಫಾರಂ ಏನಾದ್ರೂ ಹಾಕೊಂಡಿದ್ರೆ ಅವ್ರಿಗೆ ಯಾವ್ದು ಜಮೀನುಗಳು ಮಂಜೂರು ಆಗ್ತಾ ಇಲ್ಲ. ಆ ಜಮೀನುಗಳು ಏನ್ ಮಾಡ್ತಾ ಇದಾರೆ ಅಂದ್ರೆ, ಈಗ ನಮ್ಮ ಸರ್ಕಾರಿ ಅಧಿಕಾರಿಗಳು ಏನ್ ಮಾಡ್ತಾ ಇದಾರೆ ಅಂದ್ರೆ, ಯಾರ್ಯಾರ ರೈತರಿದ್ದಾರೆ ಅಂದ್ರೆ ಆ ಜಮೀನಲ್ಲಿ ಅವ್ರ ರೈತರಿಗೆ 1 ಲಕ್ಷ 2 ಲಕ್ಷ ಇಲ್ಲ 3 ಲಕ್ಷ ಕಾಸನ್ನ ಕೊಟ್ಟು ಆ ಜಮೀನನ್ನ ಬೇರೆ ಬಿಲ್ಡಿಂಗ್ಗಳಿಗೆ ಖಾತೆಗಳನ್ನ ಬೋಗಸ್ ಖಾತೆಗಳನ್ನ ಮಾಡಿ ಆ ಜಮೀನುಗಳನ್ನ ಕೋಟ್ಯಾಂತರ ರೂಪಾಯಿಗಳ ಮಾರಾಟ ಮಾಡೋದಕ್ಕೆ ಅವಕಾಶ ಮಾಡ್ಕೊಡ್ತಾ ಇದ್ದಾರೆ. ಆ ರೀತಿ ಆಗ್ಬಾರ್ದು, ಯಾರು ಆ ರೀತಿ ಮೋಸ ಹೋಗೋದಿಕ್ಕೆ ಹೋಗ್ಬೇಡಿ. ಈಗಾಗಲೇ ನಮ್ಮ ತಾಲೂಕು ದಂಡಾಧಿಕಾರಿಗಳು ಕೆ ರಮೇಶ್ ರವರು ಸಾಕಷ್ಟು ಬೋಗಸ್ ದಾಖಲೆಗಳನ್ನ ಮಾಡಿ ಒಳ್ಳೆ ಎಲ್ಲಾ ಬಿಲ್ಡರ್ಗಳು ಮತ್ತು ರಾಜಕೀಯ ವ್ಯಕ್ತಿಗಳಿಗೆ ಅವರು ಈ ಒಂದು ಅನುಕೂಲನ ಮಾಡ್ಕೊಡ್ತಾ ಇದ್ದಾರೆ. ನಿನ್ನೆ ತಾನೇ ನಾನು BTV ನಲ್ಲಿ ನೋಡಿದೆ, ಯಾವ್ದೋ ಇದು ಉಗೇನಹಳ್ಳಿ ಸರ್ವೆ ನಂಬರ್ 28ನೇ ಸರ್ವೆ ನಂಬರ್ ಅಲ್ಲಿ 4 ಎಕರೆ ಜಮೀನು ಬೋಗಸ್ ದಾಖಲೆ ಮಾಡಿ ಕೆ ರಮೇಶ್ ಅವರು ಮಾಡಿದ್ದಾರೆ ಅಂತ ಹೇಳಿ ಮೊನ್ನೆ ಸಹ BTV ನಲ್ಲೂ ಬಂತು. 100 ಕೋಟಿ ಅಧಿಕ ಒಂದು ಬೋಗಸ್ ದಾಖಲೆಗಳನ್ನು ಮಾಡಿ ಇವರು ತಾಲೂಕು ದಂಡಾಧಿಕಾರಿಗಳು ಮೋಸ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಹೇಳಿದೆ. ಹೌದು, ಇದಂತೂ ನಿಜ. ತಾಲೂಕು ದಂಡಾಧಿಕಾರಿಗಳು ಮತ್ತು ಅವ್ರ ಜೊತೆ ಇರ್ತಕ್ಕಂಥ ಎಲ್ಲಾ ಸಿಬ್ಬಂದಿ ವರ್ಗದವರು ಈ ಒಂದು ಕೆಲಸನ ಮಾಡ್ತಾ ಇದ್ದಾರೆ. ನಾನು ಸಹ ಸಾಕಷ್ಟು ದಾಖಲೆಗಳನ್ನ ಈಗಾಗಲೇ ಕೂಡಾಕ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ನಾವೊಂದು ಮಾಲೂರಿನಲ್ಲಿ ದೊಡ್ಡ ಮಟ್ಟದ ಹೋರಾಟ ಸಹ ಮಾಡ್ಕೋಬೇಕು ಅಂತ ಅನ್ಕೊಂಡಿದ್ದೀವಿ. ಆ ಹೋರಾಟದಲ್ಲಿ ಜಿಲ್ಲಾಧಿಕಾರಿ ಮತ್ತು ನಮ್ಮ ಅದಕ್ಕೆ ತಕ್ಕಂತ ಮಿನಿಸ್ಟರ್ ಕೂಡ ಸಹ ಆ ಒಂದು ಹೋರಾಟಕ್ಕೆ ಬಂದು ಆ ಒಂದು ಯಾರು ಈ ತರ ಬೋಗಸ್ ಮಾಡಿದ್ದಾರೆ, ಈ ರೈತರು ಮೋಸ ಮಾರಾಟ ಮಾಡಿ ನಮ್ಮ ರೈತರಿಗೆ ಜಯ ತಂದು ಕೊಡತಕ್ಕಂತ ಕೆಲಸನ ನಾವು ಮಾಡ್ತಿದೀವಿ. ಆದ್ರೆ ಮೊನ್ನೆ BTV ನಲ್ಲಿ 100 ಕೋಟಿ ಹಗರಣ ಅಂತೇಳಿ ಮಾನ್ಯ ತಹಸೀಲ್ದಾರ್ ಏನ್ ಬಂತು, ಅದು 100 ಕೋಟಿ ಅಲ್ಲ 200 ಕೋಟಿ ಇದೆ. ಆ 200 ಕೋಟಿ ಆಸ್ತಿ ಹಗರಣ ಏನ್ ಮಾಡಿದ್ದಾರೆ ಅದಕ್ಕೆ ಸೂಕ್ತ ದಾಖಲೆಗಳು ಈಗಾಗಲೇ ನಾವು ಒದಗಿಸ್ತಾ ಇದ್ದೀವಿ. ಒದಗಿಸಿ ಆ ದಾಖಲೆಗಳನ್ನ ಯಾರ್ಯಾರು ಮಾಡಿದ್ದಾರೆ ಅವರೆಲ್ಲನೂ ಸಹ ಮನೆಗೆ ಕಳ್ಸಕ್ಕಂತ ಕೆಲಸನ ನಾವು ಮಾಡ್ತಿದೀವಿ. ಈ ಭಾಗದಲ್ಲೂ ಸಹ PDO ಅವ್ರಿಗೆ ಗೊತ್ತಿದೆಯೋ ಗೊತ್ತಿಲ್ಲ ಸಹ ಗೊತ್ತಿಲ್ಲ, ಒಂದು ಲೇಔಟ್ ಆಗಿದೆ. ಆ ಲೇಔಟ್ಗೆ ದಾರಿ ಸಹ ಇಲ್ಲ. ಆ ಲೇಔಟ್ಗೆ ದಾರಿ ಬಂದು ಏನ್ ಮಾಡಿದ್ದಾರೆ, ಗೋಮಾಳ್ ಜಮೀನಲ್ಲಿ ರಸ್ತೆ ಮಾಡಿದ್ದಾರೆ. ಆದ್ರೆ ಇವ್ರ ಗಮನಕ್ಕೆ ಬಂದಿದೆಯಲ್ಲ ಸಹ ಗೊತ್ತಿಲ್ಲ. ಆ ರಸ್ತೆನ ಇದುವರೆಗೂ ಅವರು ತೆರವು ಮಾಡಿ ಆ ಒಂದು ಖಾತೆಗಳನ್ನ ರದ್ದು ಮಾಡ್ಲಿಲ್ಲ ಅವರು. ಅದು ಕೂಡ ಸಹ ನಮ್ ಗಮನಕ್ಕೆ ಬಂದಿದೆ. ಬಂಧುಗಳೇ, ಯಾವುದೇ ವಿಚಾರದಲ್ಲಾಗ್ಲಿ ನಮ್ಮ ರೈತರಿಗೆ, ನಮ್ಮ ಆಟೋ ಚಾಲಕರಾಗಿರ್ಬೋದು, ನಮ್ಮ ಯಾವುದೇ ಅಣ್ಣ ತಮ್ಮಂದಿರಿಗೂ ಈ ಒಂದು ಯಾವುದೇ ತೊಂದರೆ, ನೆಲ ಜಲ ಭಾಷೆ ಬಗ್ಗೆ ತೊಂದರೆ ಆದಾಗ ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣಗೌಡರು ಬಣದ ಎಲ್ಲಾ ಕಾರ್ಯಕರ್ತರು ನಿಮ್ ಜೊತೆನಲ್ಲಿ ರಾಜ್ಯದಲ್ಲಿ ಎಲ್ಲರೂ ಇರ್ತೀವಿ ಅಂತ ಹೇಳ್ತಾ ಈ ಎರಡು ಮಾತನ್ನಲ್ಲಿ ಮಾತಾಡ್ಕೊಂತ ಅವಕಾಶ ಮಾಡ್ಕೊಂತ ಎಲ್ರಿಗೂ ವಂದಿಸ್ತಾ ನಾನು ಮಾತುಗಳು ಮುಗಿಸ್ತಾ ಇದ್ದೀನಿ. ಜೈ ಕರ್ನಾಟಕ, ಜೈ ಹಿಂದ್.